ಎಲ್ಲರೂ ಅಣ್ಣ ಬಸವಣ್ಣವರ ನಾಡಿನಲ್ಲಿ ಹುಟ್ಟಿದೀವಲ್ಲ, ಇದು ನಮ್ಮೆಲ್ಲರ ಪುಣ್ಯ ಅಂತೇಳಿ ಮೊದಲನೇದಾಗಿ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ಇವತ್ತು ಅಣ್ಣ ಬಸವಣ್ಣವ್ರನ್ನ ನಾವು ನೀವು ಯಾರೂ ನೋಡಿಲ್ಲ, ಆದರೆ ಇವತ್ತೆಲ್ಲ ನಮ್ಮ ಗದಗಿನ ಅಜ್ಜವ್ರನ್ನ ಹಿಡಿದು ನಮ್ಮ ಗಚ್ಚಿನ ಮಠ ಅಜ್ಜವ್ರು ಎಲ್ಲರೂ ಕೂಡ ಇವತ್ತು ಅಣ್ಣ ಬಸವಣ್ಣವರ ಸ್ವರೂಪ ಅಂತ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ಯಾಕಂತಂದ್ರೆ ಅವರ ತತ್ವ, ಅವರ ವಚನ ಸಾಹಿತ್ಯವನ್ನ, ಅವರ ಪರಂಪರೆಯನ್ನ, ಧರ್ಮವನ್ನ ಎತ್ತಿಡಿಯುವಂಥವ್ರು ಯಾರಾದರೂ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದು ನಮ್ಮ ಪರಮ ಪೂಜ್ಯ ಶರಣರು ಅಂತೇಳಿ ನಾವು ನೀವೆಲ್ಲರೂ ಇವತ್ತು ಶರಣರನ್ನ ಎಷ್ಟು ನೆನೆಸಿದ್ರು ಕೂಡ ಸಾಲದು ಅಂತ ಹೇಳೋದಕ್ಕೆ ಬಯಸ್ತೀನಿ. ಇವತ್ತು ಅಣ್ಣ ಬಸವಣ್ಣವರು ಒಂದು ಕಡೆ ನನ್ನ ಬಲಭಾಗದಲ್ಲಿ ಇದ್ರೆ ಎಡಭಾಗದಲ್ಲಿ ತಾಯಿ ಅಕ್ಕಮಹಾದೇವಿ ಇದ್ದಾಳೆ. ಇದು ನಮ್ಮ ಶರಣ ಸಂಸ್ಕೃತಿಯ ವೈಶಿಷ್ಟ್ಯತೆ. ಹಾಗೂ ಇಲ್ಲೂ ನಮ್ಮಿಬ್ರು ಸೋದರರು ಕೂತಿದ್ದಾರೆ, ನಾನು ಒಬ್ಳು ಕೂತಿದ್ದೀನಿ ಅಲ್ಲಿ. ಯಾಕೆ ಅಂತಂದ್ರೆ ಇವತ್ತು ಅಣ್ಣ ಬಸವಣ್ಣವರು ಅಂದಿನ ಕಾಲದಲ್ಲೇ ಇವತ್ತು ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪದ ಮೂಲಕ ತಾಯಿ ಅಕ್ಕಮಹಾದೇವಿಗಾಗಿರ್ಬೋದು, ಆಯ್ದಕ್ಕಿಲ್ಲ ಅಕ್ಕಮ್ಮಗಾಗಿರ್ಬೋದು, ಹಲವಾರು ಕೈವ ಕವಯಿತ್ರಿಗಳಿಗೆ ಇವತ್ತು ಸ್ಥಾನವನ್ನ ನೀಡಿದಂಥ ಮಹಾನ್ ಪುರುಷ ಯಾರಾದ್ರೂ ಇದ್ರೆ ಅದು ಜಗಜ್ಯೋತಿ ಅಣ್ಣ ಬಸವಣ್ಣರು ಅಂತೇಳಿ ಇವತ್ತು ನಾವೆಲ್ಲರೂ ಸ್ಮರಿಸ್ಬೇಕಾಗಿದೆ. ಆ ಒಂದು ಉದ್ದೇಶದಿಂದನೇ ಇವತ್ತು ಅಕ್ಕನ ಬಳಗವನ್ನ ಹುಟ್ಟು ಹಾಕಿದ್ದಾರೆ. ಅಕ್ಕನ ಬಳಗ ಅಂತಂದ್ರೆ ಕೇವಲ ಒಂದೇ ಯಾವುದೋ ಒಂದು ತಿಂಗಳಿಗೋ ಎರಡು ತಿಂಗಳಿಗೋ ಮೀಟಿಂಗ್ ಮಾಡೋದಾಗಿರ್ಬೋದು, ಸುಮ್ಮನೆ ಯಾವುದೋ ಕಾರ್ಯಕ್ರಮ ಮಾಡುವಂಥ ಕೆಲಸ ಆಗಬಾರ್ದು ಅಂತೇಳಿ ನಾನು ಇವತ್ತು ಹೇಳೋದಕ್ಕೆ ಬಯಸ್ತೀನಿ. ಅಕ್ಕನ ಬಳಗ ಅಂತಂದ್ರೆ ಅಕ್ಕ ಮಹಾದೇವಿಯವರಾಗಿರ್ಬೋದು, ನಮ್ಮ ಕವಯಿತ್ರಿಗಳು ನೀಡಿರುವಂಥ ವಚನ ಸಾಹಿತ್ಯವನ್ನ ಇವತ್ತು ನಾವೆಲ್ಲರೂ ಉಳಿಸಿ ಬೆಳೆಸ್ಬೇಕಾಗಿರೋದ್ರಿಂದ ಅವರ ವಚನ ಪಠಣಗಳಾಗಬೇಕು ಅಂತೇಳಿ ಅಕ್ಕನ ಬಳಗದಿಂದ ಇವತ್ತು ತಿಂಗಳಿಗೆ ಒಂದು ಸರಿನಾದ್ರೂ, ಕೊನೆಗೆ ವಾರಕ್ಕೆ ಒಂದ್ಸರಿ ಮಾಡಬೇಕು. ಆದ್ರೆ ನೀವು ಮಾಡೋದಕ್ಕಾಗ್ಲಿಲ್ಲ ಅಂದ್ರೂ ಮಕ್ಕಳನ್ನ ಕೂರಿಸ್ಕೊಂಡು ವಚನ ಸಾಹಿತ್ಯವನ್ನ, ವಚನ ಒಂದು ಗಾಯನವನ್ನ, ವಚನವನ್ನ ಮಕ್ಕಳಿಗೆ ತಿಳಿಸುವಂತ ಕೆಲಸವನ್ನ ನಮ್ಮ ಅಕ್ಕನ ಬಳಗದಿಂದ ಆಗ್ಲಿ ಅಂತೇಳಿ ನಾನು ಮೊದಲನೇದಾಗಿ ಆಶಿಸ್ತೀನಿ ಬಂಧುಗಳೇ. ಇವತ್ತು ಸಾಕಷ್ಟು ಶಿವಶರಣರು ನಮಗೆ ತಮ್ಮದೇ ಆದಂತ ಒಂದು ಛಾಪನ್ನ ಬಿಟ್ಟು ಹೋಗಿದ್ದಾರೆ. ಇವತ್ತು ಹರ ಮುನಿದರು ಗುರು ಕಾಯುವನು ಅಂತೇನಿದೆ, ಇವತ್ತು ಹರನನ್ನ ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ. ಗುರುಗಳ ಒಂದು ಆಶೀರ್ವಚನದಿಂದ, ಗುರುಗಳ ಒಂದು ಮಾರ್ಗದರ್ಶನದಿಂದ, ಗುರುಗಳ ಒಂದು ಸೇವೆ ಮಾಡೋದ್ರಿಂದ ಒಂದು ದಿನದ ಸೇವೆ ಅಲ್ಲ, ನಿರಂತರವಾಗಿ ಅಣ್ಣ ಬಸವಣ್ಣವರು ನೀವು ನೂರೆಂಟು ದೇವರನ್ನ ಪೂಜಿಸ್ರಿ ಇಷ್ಟಲಿಂಗದಲ್ಲಿ. ಯಾಕೆ ಇಷ್ಟಲಿಂಗ ಇಷ್ಟು ಇಟ್ಕೊಂಡು ಪೂಜೆ ಮಾಡಬೇಕು ಅಂತಂದ್ರೆ ಏಕಾಗ್ರತೆಯನ್ನ, ಮನಸ್ಸಿನ ಶ್ರದ್ಧೆಯನ್ನ, ಮನಸ್ಸಿನ ಸ್ಥಿಮಿತೆಯನ್ನ ಅಂದಿನ ಕಾಲದಲ್ಲೇ ನಮಗೆ ರೂಢಿಸ್ಕೊಟ್ಟು ಹೋಗಿದ್ದಾರೆ. ಇವತ್ತು ಸಾಕಷ್ಟು ಆ ಇಷ್ಟಲಿಂಗ ಪೂಜೆಯಲ್ಲೇ ಎಲ್ಲವೂ ಕೂಡ ಅಡಗಿರೋದ್ರಿಂದ ನಾವೆಲ್ಲರೂ ನಿರಂತರವಾಗಿ ನಿತ್ಯವೂ ಕೂಡ ಇಷ್ಟಲಿಂಗ ಪೂಜೆಯನ್ನ ಮಾಡಿ ಇವತ್ತು ವಚನಗಳ ದಿನಕ್ಕೆ ಒಂದಾದ್ರೂ ವಚನವನ್ನ ಪಠನ ಮಾಡಿ ನಮ್ಮ ಮಕ್ಕಳಿಗೆ, ತಾಯಂದ್ರೆ ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಇದ್ದೀರಾ ನೀವು, ಇವತ್ತು ಯಾವ ರೀತಿ ಕಾಲ ಸಾಗ್ತಾ ಇದೆ ಅಂತಂದ್ರೆ, ಮಕ್ಕಳು ಆಟ ಮಾಡ್ತಾರೆ ಅಂತಂದ್ರೆ ಮೊಬೈಲ್ ಕೊಟ್ಟು ಕುಂದ್ರಿಸ್ತೀವಿ. ಇವತ್ತು ಯಾಕೆ ಅಂತಂದ್ರೆ ನಮಗೆ ಧಾರಾವಾಹಿ ನೋಡೋದಕ್ಕೆ ಟೈಮ್ ಬೇಕು. ಇವತ್ತು ನಾವು ಧಾರಾವಾಹಿ ನೋಡಬೇಕು. ಧಾರಾವಾಹಿಯಲ್ಲಿ ಯಾರು ಇವತ್ತು ಸತ್ರು, ಯಾರು ಇವತ್ತು ಜಗಳ ಮಾಡಿದ್ರು, ಧಾರಾವಾಹಿಯಾಗ ಏನಾಯ್ತು, ಧಾರಾವಾಹಿ ಒಂದ್ ದಿವಸ ನೋಡೋದ್ ಬಿಟ್ಟಿದ್ರು ಮಗ್ಳು ಮನೆಯವ್ರಿಗೆ ಕೇಳ್ತಾರೆ, ಏನಾತ್ರಿ ನಿನ್ನೆ ಧಾರಾವಾಹಿನಾಗೆ ಎಪಿಸೋಡ್ ನಾವು ನೋಡ್ಲೇ ಇಲ್ಲ, ಎಲ್ಲೋ ಲಗ್ನಕ್ಕೆ ಹೋಗಿದ್ವಿ, ಎಲ್ಲೋ ಏನೋ ಹೋಗಿದ್ವಿ, ಏನಾತ್ರಿ ಅಂತೇಳಿ. ಅದೇ ಧಾರಾವಾಹಿ ಮೇಲಿರುವಂತ ನಿಷ್ಠೆ ಇವತ್ತು ಇಷ್ಟಲಿಂಗದ ಮೇಲಿದ್ರೆ ನಿಮ್ಮ ಜಗತ್ತು ಪಾವನವಾಗೋಗ್ತದೆ ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳು. ಎಷ್ಟು ಏಕಾಗ್ರತೆ, ಎಷ್ಟು ನಿಷ್ಠೆಯಿಂದ ಧಾರಾವಾಹಿ ನೋಡ್ತಿರಲ್ಲ, ಆ ನಿಷ್ಠೆ ಅಣ್ಣ ಬಸವಣ್ಣವ್ರ ಮೇಲಿರ್ಲಿ, ಇಷ್ಟಲಿಂಗದ ಮೇಲಿರ್ಲಿ ಅಂತ ಹೇಳಿ ಹೇಳೋದಕ್ಕೆ ಬಯಸ್ತೀನಿ. ನಾವು ನೀವೆಲ್ಲರೂ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯನ್ನ ಉಳಿಸಿ ಬೆಳೆಸುವಂತ ಕೆಲಸ ನಾವೇ ಮಾಡ್ಬೇಕು. ಯಾರೋ ವಿದೇಶದಿಂದ ವಿದೇಶದಿಂದ ಬಂದವರೇ ಇವತ್ತು ಪೂಜೆ ಮಾಡ್ತಾರೆ, ಇಷ್ಟಲಿಂಗ ಪೂಜೆ ಮಾಡ್ತಾರೆ, ಅಣ್ಣ ಬಸವಣ್ಣವ್ರನ್ನ ಒಪ್ಕೋತಾರೆ ಅಂತಂದ್ರೆ ನಮ್ಗಳಿಗೆ ಏನಾಗೈತೆ ಹೇಳ್ರಿ. ಇವತ್ತು ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿಯನ್ನ ನಾವೇ ಉಳಿಸ್ಬೇಕು ತಾನೆ. ಇವತ್ತು ನಮ್ಮ ವಚನವನ್ನ ನಾವು ಉಳಿಸಿದ್ರೆ ಮುಂದಿನ ತಲೆಮಾರಿಗೆ ನಾವು ವಚನ ಸಾಹಿತ್ಯವನ್ನ, ನಮ್ಮ ಪರಂಪರೆಯನ್ನ ಕೊಟ್ಟೋದಕ್ಕೆ ಸಾಧ್ಯ. ಅದು ಬಿಟ್ಟು ನೀವು ಧಾರಾವಾಹಿ ಸಂಸ್ಕೃತಿ ಬೆಳೆಸೋದ್ರೆ ಅವರು ಕೂಡ ಮುಂದಿನ ದಿನಮಾನದಲ್ಲಿ ಧಾರಾವಾಹಿ ನೋಡ್ಕೊಂಡೆ ಇವತ್ತು ಸಮಯ ಕಳೀತಾರೆ ಹೊರತು, ಯಾಕೆ ವಚನಗಳು ಇವತ್ತು ನಮ್ಮ ಬದುಕಿನಲ್ಲಿ ಮುಖ್ಯ ಅಂದ್ರೆ, ಬದುಕಿನಲ್ಲಿ ಸಾಕಷ್ಟು ಕಷ್ಟಗಳು ಬರ್ತದೆ. ಮನುಷ್ಯ ಹುಟ್ಟಿದ ಮೇಲೆ ಎಲ್ಲರಿಗೂ ಕಷ್ಟ ಇರೋದೇನೆ, ಕಷ್ಟ ಇಲ್ಲದಂತ ಮನುಷ್ಯ ಯಾರೂ ಇಲ್ಲ. ಇವತ್ತು ಜಗತ್ತಿನಲ್ಲಿ ಬುದ್ಧ ಒಂದ್ ಕಡೆ ಹೇಳ್ತಾನೆ, ಸಾವಿಲ್ಲದ ಮನೆಯಲ್ಲಿ ಸಾಸಿವೆ ಕಾಳು ತೊಗೊಂಬರ್ರಿ ಅಂತ. ಅದೇ ರೀತಿ ನಾನ್ ಕೂಡ ಹೇಳ್ತೀನಿ, ಕಷ್ಟ ಇಲ್ಲದ ಮನೆ ಯಾರಿಗೂ ಇಲ್ಲ. ಎಷ್ಟೇ ಶ್ರೀಮಂತರು ಇದ್ರೂ ಕೂಡ ಒಂದಲ್ಲ ಒಂದು ಕೊರಗು ಇದ್ದೇ ಇರುತ್ತೆ. ಆ ಒಂದು ಕೊರಗನ್ನ, ನಮ್ಮ ಒಂದು ಕಷ್ಟವನ್ನ ಇವತ್ತು ಗುರುಗಳ ಪಾದಕ್ಕೆ ಹಾಕಿ, ಗುರು ಗುರುವಿನ ದಯ ಹೊಂದಿದ್ರೆ ಎಲ್ಲವೂ ಕಾಣಬಹುದಂತೆ. ಆ ಅಚಲ ದೃಢತೆ, ನಿಶ್ಚತೆ ಗುರುವಿನ ಪಾದಕ್ಕೆ ನಮ್ಮ ಕಷ್ಟಗಳನ್ನ ಹಾಕಿ ಬೆಟ್ಟದಂತಿರುವಂತಹ ಕಷ್ಟವನ್ನ ಮಂಜಿನಂತೆ ಕರಗ್ಸಪ್ಪ ಅಂತೇಳಿ ಇಷ್ಟೇ ನಾವು ಕೈ ಮುಗಿದು ಬೇಡ್ಕೊಂಡ್ರೆ ಸಾಕು. ನಾವು ಮುಕ್ಕೋಟಿ ದೇವರನ್ನ ತಿರುಗೋದು ಬದಲು ಅಲ್ಲೇ ನಿಂತಿರುವಂತ ಗುರುವಿಗೆ ನಿನ್ನ ಪಾದವೇ ಗತಿಯಪ್ಪ ಅಂತೇಳಿ ನಾವು ಕೈ ಮುಗಿದ್ರಿಂದ ಆ ಗುರುವಿನ ಕರುಣೆ ಯಾರ ಮೇಲೆ ಇರುತ್ತೋ ಅವ್ರು ಒಂದಲ್ಲ ಒಂದು ದಿನ ಅವ್ರಿಗೆ ಒಳ್ಳೇದಾಗೇ ಆಗ್ತದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾರೂ ಕೂಡ ಅವಿಶ್ವಾಸವನ್ನ ಇಟ್ಕೋಬಾರ್ದು. ಒಂದಿನ ಏನೋ ಕಷ್ಟ ಬರ್ಬೋದು. ಸೂರ್ಯ ಇವತ್ತು ಮುಳುಗಿದ ಮೇಲೆ ದಿನ ಮತ್ತೆ ಹಗಲು ಹುಟ್ಲೇಬೇಕು, ಬೆಳಗ್ಗೆ ಆಗ್ಲೇಬೇಕು. ಇವತ್ತೇನೋ ಸೂರ್ಯ ಮುಳುಗಿರ್ಬೋದು, ನಾಳೆ ನಿಮ್ಮ ಜೀವನದಲ್ಲಿ ಒಳ್ಳೆ ದಿನಗಳು ಬರ್ತದೆ ಅನ್ನೋಂಥ ವಿಶ್ವಾಸವನ್ನು ಇಟ್ಕೊಳ್ರಿ. ನಾನು ವಿಶೇಷವಾಗಿ ನಮ್ಮ ತಾಯಂದ್ರಿಗೆ ಹೆಚ್ಚು ಒತ್ತು ಕೊಟ್ಟು ಹೇಳ್ತೀನಿ. ಯಾಕಂತಂದ್ರೆ ನಿಮಗೆ ಆತ್ಮಸ್ಥೈರ್ಯ, ನಿಮಗೆ ಆ ಧೈರ್ಯ, ಆ ಕೆಚ್ಚದೆ ಬಹಳ ಮುಖ್ಯ ಆಗಿರೋದ್ರಿಂದ ನೀವೆಲ್ಲರೂ ನಿಮ್ಮ ಮನಸ್ಸನ್ನ ಸದೃಢವಾಗಿಸ್ಕೊಂಡು ಏನೇ ಬಂದ್ರೂ ಕೂಡ ಎದುರಿಸುವಂತ ಶಕ್ತಿಯನ್ನ, ಯಾಕಂದ್ರೆ ಇತಿಹಾಸ ಪುಟದಲ್ಲಿ ಹಲವಾರು ರಾಣಿಯಂದ್ರನ್ನ ನಾವು ನೋಡಿದೀವಿ. ಇವತ್ತು ಯುದ್ಧ ಅಂತ ಬಂದಾಗ ಇವತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಝಾನ್ಸಿಬಾಯಿ ಲಕ್ಷ್ಮೀಬಾಯಿ ಆಗಿರ್ಬೋದು, ಒನಕೆ ಓಬವ್ವ ಆಗಿರ್ಬೋದು, ರಾಣಿ ಅಬ್ಬಕ್ಕ ಆಗಿರ್ಬೋದು, ಬೆಳವಡಿ ಮಲ್ಲಮ್ಮ ಆಗಿರ್ಬೋದು, ಹೇಳ್ಕಂತ ಕೂತ್ರೆ ನಮ್ಮ ರಾಣಿಯರ ಸಂಖ್ಯೆ ಬಹಳ ಐತಿ. ಅಂಥದ್ರಲ್ಲಿ ಇವತ್ತು ಶಿವಶರಣರನ್ನು ನೋಡಿದ್ರೆ ಅಕ್ಕಮಹಾದೇವಿ, ಅದೇ ಕಿಲಕ್ಕಮ್ಮ, ಈ ತರ ಶರಣರು ಕೂಡ ಇದ್ದಾರೆ. ಕ್ರಾಂತಿ ಮಾಡಿದಂಥವ್ರು ಮಹಿಳೆಯರು ಇದ್ದಾರೆ.
ಶಾಂತಿಯನ್ನ ಸಾರದಂತ ಮಹಿಳೆಯರು ಇದ್ದಾರೆ. ಅವರೆಲ್ಲ ತತ್ವಗಳನ್ನ, ಆದರ್ಶಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ, ಅಳವಡಿಸ್ಕೊಂಡು ನಮ್ಮ ಜೀವನವನ್ನ ಸಾರ್ಥಕತೆ ಮಾಡ್ಕೊಳ್ಳೋಣ. ಇವತ್ತು ಎಲ್ಲವೂ ಕೂಡ ನಶ್ವರವಾಗಿರೋದ್ರಿಂದ ಎಲ್ಲ ಇವತ್ತು ಏನೇ ನಾವು ಇದೀವಿ, ಅರಮನೆಯಲ್ಲಿ ಇದೀವಿ, ಒಳ್ಳೆ ಒಡವೆ ಹಾಕೊಂಡಿವಿ, ಒಳ್ಳೆ ಸೀರೆ ಉಟ್ಟಿವಿ ಅಂತಂದ್ರೆ ಎಲ್ಲವೂ ನಶ್ವರ. ಇವತ್ತು ಶಾಶ್ವತ ಯಾವುದು? ಶಾಶ್ವತ ಭಗವಂತನ ಮನೆ ಒಂದೇ ಶಾಶ್ವತ. ಇಲ್ಲಿ ಸುಮ್ಮನೆ ಒಂದು ಪಾತ್ರ ಮಾಡೋದಕ್ಕೆ ಕಳಿಸಿರ್ತಾನೆ, ಆ ಪಾತ್ರದಲ್ಲಿ ಬರುವಂತ ಎಲ್ಲವನ್ನ ನಾವು ಆ ಒಂದು ಸ್ವೀಕಾರ ಮಾಡ್ಬೇಕು. ಇದು ಬೇಡ ಅಂತಂದ್ರೆ ಅದನ್ನ ನಮಗೆ ಬಿಡಲ್ಲ, ಇನ್ನ ಡಬ್ಬಲ್ ಕೊಡ್ತಾರೆ. ಕನ್ ಬಂದಂತ ಕಷ್ಟಗಳನ್ನ ಸ್ವೀಕಾರ ಮಾಡಿ ಎದುರಿಸ್ತಾ ನಿಮ್ಮ ಜೀವನವನ್ನ ಗುರುಗಳ ಮಾರ್ಗದರ್ಶನದಿಂದ ಸಾರ್ಥಕತೆ ಮಾಡ್ಕೊಳ್ರಿ ಅಂತೇಳಿ, ಸಮಯದ ಅಭಾವ ಇರೋದ್ರಿಂದ ಇನ್ನ ಹೆಣ್ಮಕ್ಳು ಕುಂತ್ ಮಾತಾಡ್ರಿ, ನಾನು ಬೆಳ್ತನ ಮಾತಾಡ್ತೀನಿ. ಯಾಕಂತಂದ್ರೆ ಹೆಣ್ಮಕ್ಳಿಗೆ ಒಂದು ವಿಶೇಷವಾದಂತ ಶಕ್ತಿಯನ್ನ ತುಂಬಬೇಕು. ಸಾಕಷ್ಟು ಜನರ ಕಷ್ಟಗಳನ್ನ ನಾನು ಕಣ್ಮುಂದೆ ನೋಡಿದ್ದೀನಿ, ಅವ್ರು ಏನೇನ್ ಕಷ್ಟ ಅನುಭವಿಸ್ತಾರೆ ಹೆಣ್ಮಕ್ಳು ಅಂತಾನು ನೋಡಿದ್ದೀನಿ. ಸಾಕಷ್ಟು ಜನ ಹೆಣ್ಮಕ್ಳು ಧೈರ್ಯ ಸಾಲದಲ್ಲೇ ಎದುರಿಸ್ಲಾರ್ದೆ ಆತ್ಮಹತ್ಯೆ ಮಾಡ್ಕೊಂಡವ್ರನ್ನು ನಾನು ನೋಡಿದ್ದೀನಿ. ಅದು ಆಗ್ಬಾರ್ದು ಅನ್ನೋದು ನಾನು ಹೇಳೋದಕ್ಕೆ ಬಯಸ್ತೀನಿ. ಇವತ್ತು ನಿಮ್ಮ ಮನೆ ಮಗಳಾಗಿ, ನಿಮ್ಮ ಸಹೋದರಿಯಾಗಿ ನಾನು ಇದು ಒಂದೇ ನಾನು ನಿಮಗೆ ಕೇಳೋದಕ್ಕೆ ಬಯಸ್ತದು, ಹೆಣ್ಮಕ್ಳಿಗೆ ಏನೇ ಬಂದರೂ ಕೂಡ ಇದ್ದಿ ಜಯಿಸ್ಬೇಕು, ಸಾಧಿಸ್ಬೇಕು, ಇದ್ದಿ ಛಲ ತೊಟ್ಟಿ ಅದನ್ನ ಗೆಲ್ಲಬೇಕು. ಅದು ಬಿಟ್ಟು ಏನೇನೋ ಮಾಡ್ಕೊಂಡ್ರೆ ಅದು ನಶ್ವರವಾದದ್ದು ಅಂತ ಹೇಳಿದ್ದೀನಿ. ಭಗವಂತ ಕೊಟ್ಟಂತ ಜೀವನವನ್ನ ಸಾರ್ಥಕ ಮಾಡ್ಕೋಬೇಕು. ಅವನಿಗಿರುತ್ತೆ ಯಾವಾಗ ತಗೋಬೇಕು ಅದನ್ನ ಅವಾಗ ತಗೊಂತಾನೆ. ಅದು ಬಿಟ್ಟು ನಾವೇ ಅದನ್ನ ಆ, ಏನೋ ಒಂದು ಸೋಲೊಪ್ಕೊಂಡು ಇನ್ಯಾವುದೋ ಏಡಿತನ ಮಾಡ್ಕೊಳ್ಳುವಂಥ ಕೆಲಸ ಮಾಡಬೇಡ್ರಿ. ಅದ್ರ ಜೊತೆಗೇನೆ ಇವತ್ತಿನ ದಿನಮಾನದಲ್ಲಿ ಮದುವೆ ಆಗಿ ಒಂದು ತಿಂಗಳಿಗೆ ತವ್ರ ಮನೆ ಸೇರ್ತಾ ಇದ್ದಾರೆ ಹೆಣ್ಮಕ್ಳು. ಇದನ್ನು ನಾನು ಹೇಳಲೇಬೇಕು. ಅವೆಲ್ಲವನ್ನ ಕೂಡ ಹೆಣ್ಮಕ್ಳು ಬಿಡ್ರಿ. ನಮ್ಮ ಶರಣ ಸಂಸ್ಕೃತಿ, ನಮ್ಮ ಒಂದು ಪರಂಪರೆಯನ್ನ ನಾವು ಅಪ್ಕೊಂಡು ಒಪ್ಕೊಂಡು ನಮ್ಮ ಶರಣ ಸಂಸ್ಕೃತಿಯಲ್ಲಿ ಸತಿಪತಿಗಳು ಇಬ್ಬರೂ ಕೂಡ ಕೆಲಸ, ಅಣ್ಣ ಬಸವಣ್ಣರು ಹೇಳಿರೋದು ಕಾಯಕದಲ್ಲಿ ಕೈಲಾಸವನ್ನ ಕಾಣು ಅಂತೇಳಿ. ನಾವು ಮಾಡುವಂತ ಕೆಲ್ ಕೆಲಸದಲ್ಲೇ ಇವತ್ತು ಭಗವಂತನನ್ನ ಕಂಡು ಅವನ ವಚನವನ್ನ ಸ್ಮರಣೆ ಮಾಡಿ, ಭಗವಂತನನ್ನ ಸ್ಮರಣೆ ಮಾಡಿ ಆ ಸಂಸ್ಕೃತಿಯನ್ನ ನಮ್ಮ ಮಕ್ಕಳಿಗೂ ನೀಡಿ ಇವತ್ತು ಅಣ್ಣ ಬಸವಣ್ಣವರನ್ನ ಜಗಜ್ಯೋತಿ ಅಂತೇಳಿ ಲಂಡನ್ ಥೇಮ್ಸ್ ನದಿಯಲ್ಲಿ ಅವರ ಮೂರ್ತಿಯನ್ನ ಸ್ಥಾಪನೆ ಮಾಡಿದ್ದಾರೆ. ಹಲವಾರು ನಾವೆಲ್ಲರಿಗೂ ಕೂಡ ಅಲ್ಲಿ ಹೋಗಿ ನೋಡೋದಕ್ಕಾಗಲ್ಲ. ನಮ್ಗೆ ಎಷ್ಟು ಪುಣ್ಯ ನೋಡ್ರಿ, ಬಸವಣ್ಣವ್ರನ್ನ ದಿನ ಹೋಗಿ ನೋಡ್ಬೋದು ನಾವು. ಅಂತ ಒಂದು ಪುಣ್ಯ ಕ್ಷೇತ್ರದಲ್ಲಿ ಇದೀವಿ ಅಂತಂದ್ರೆ ನಮ್ದೊಂದು ಪುಣ್ಯ. ಇಂಥ ಶಿವಶರಣರ ಆಶೀರ್ವಚನ ನಾವು ದಿನ ಕೇಳ್ತೀವಿ ಅಂತಂದ್ರೆ ಅದಕ್ಕಿಂತ ಮಹಾ ಪುಣ್ಯ ಮತ್ತೊಂದಿಲ್ಲ. ನಾವು ಅವ್ರ ಮಠಕ್ಕೆ ಕುಡ್ಕೊಂಡು ಹೋಗ್ತೀವಿ. ಹಲವಾರು ಜನ ಕಾರ್ಯಕ್ರಮಕ್ಕೆ ಅವ್ರವ್ರ ಮಠಗಳಿಗೆ ಹೋಗಿದ್ದೀನಿ. ಆದ್ರೆ ಇವತ್ತು ಒಂದೇ ವೇದಿಕೆ ಮೇಲೆ ಎಲ್ಲ ಶ್ರೀಗಳನ್ನ ನೋಡಿ ನನ್ನ ಕಣ್ಣು ಪಾವನ ಆಯ್ತು ಅಂತೇಳಿ ಈ ಒಂದು ಆ, ಭಾಗ್ಯವನ್ನ ನನಗೆ ಕರುಣಿಸ್ಕೊಟ್ಟಂತ ಕಮಿಟಿ ಅಧ್ಯಕ್ಷರಿಗಾಗಿರ್ಬೋದು, ಎಲ್ಲ ಸದಸ್ಯರಿಗಾಗಿರ್ಬೋದು, ನಮ್ಮ ಪ್ರಭುಲಿಂಗ ಗುರುಗಳಿಗಾಗಿರ್ಬೋದು, ನಾನು ಮನಸ್ಪೂರ್ವಕ ಕೃತಜ್ಞತೆಗಳನ್ನ ಸಲ್ಲಿಸಿ ಆ ಭಾಗ್ಯವನ್ನ ನನಗೆ ಕೊಟ್ಟಿದ್ದಕ್ಕೋಸ್ಕರ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮ ಪಾದಗಳಿಗೆ ಚಿರಋಣಿ ಅಂತೇಳಿ ನಿಮ್ಮ ಪಾದಗಳಿಗೆ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸಿ, ಸಮಯದ ಅಭಾವ ಇರೋದ್ರಿಂದ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತೀನಿ ಬಂಧುಗಳೇ. ಧನ್ಯವಾದಗಳು. ಓಂ ಗುರು ಬಸವಲಿಂಗಾಯ ನಮಃ.
ಮೂಲ ಉದ್ದೇಶ ಏನು ಅಂದರೆ ಬಸವಾದಿ ಶಿವಶರಣರ ತತ್ವಗಳನ್ನು, ಆದರ್ಶಗಳನ್ನು, ಮೌಲ್ಯಗಳನ್ನು ನಮ್ಮ ಭಕ್ತರಿಗೆ ತಿಳಿಸಿಕೊಡಬೇಕು. ನಮ್ಮ ಭಕ್ತರು ಆ ಮೌಲ್ಯಗಳನ್ನು ಬದುಕಿನಲ್ಲಿ ಅಳವಡಿಸಿಕೊಂಡು ಬದುಕಿನುದ್ದಕ್ಕೂ ಸುಖದಿಂದ, ಶಾಂತಿಯಿಂದ, ನೆಮ್ಮದಿಯಿಂದ, ಸಂತೃಪ್ತಿಯಿಂದ ಬದುಕಬೇಕು ಅನ್ನೋದು ಬಹಳ ಮುಖ್ಯ. ಏನೋ ಒಂದು ನೆಪ ಈ ಕಾರ್ಯಕ್ರಮಗಳು, ಆದರೆ ಇಲ್ಲಿ ನಮ್ಮ ಭಕ್ತರು ಶರಣರ ಆದರ್ಶಗಳನ್ನು ತಿಳಿದುಕೊಳ್ಳಬೇಕು ಅನ್ನೋದೇ ಬಹಳ ಮುಖ್ಯ. ನಮ್ಮ ಗದುಗಿನ ಕುಮಾರವ್ಯಾಸ ತನ್ನ ಕಾವ್ಯದಲ್ಲಿ ಬರೀತಾನೆ, ಮದುವೆ ಎಂಬುದು ನೆಪ, ನೆಂಟರು ಬರುವುದೇ ಮುಖ್ಯ ಅಂತ. ನಿಮ್ಮ ಮನೆಯೊಳಗೆ ನೀವು ಮದುವೆ ಮಾಡ್ತೀರಿ, ಮಾಡಬೇಕಾಗ್ತದೆ. ಯಾಕೆ ಮಕ್ಕಳು ಬೆಳೆದು ನಿಂತ ಮೇಲೆ ಮದುವೆ ಮಾಡೋದು ನಿಮ್ಮದು ಒಂದು ಕರ್ತವ್ಯ, ಅದೊಂದು ನೆಪ ಅಷ್ಟೇ. ಎಲ್ಲ ಬೀಗರ ಬಿಜ್ಜರನ್ನು ಕರೆಸಿ ಅವ್ರ ಜೊತೆಗೆ ಪ್ರೀತಿಯಿಂದ, ಸಹಕಾರದಿಂದ, ಸಹಯೋಗದಿಂದ ವರ್ತಿಸೋದೇ ಬಹಳ ಮುಖ್ಯ ಅಂಥೇಳಿ ಕುಮಾರವ್ಯಾಸ ಹೇಳಿದಂಥ ರೀತಿಯಲ್ಲೇ ಶಂಕರ ರಾಜೇಂದ್ರ ಮಹಾಸ್ವಾಮಿಗಳವರು ಇಂಥ ಎಲ್ಲ ಕಾರ್ಯಕ್ರಮಗಳನ್ನು ನೆಪವಾಗಿಟ್ಟುಕೊಂಡು ಇಲ್ಲಿ ಬಸವ ಪುರಾಣವನ್ನು ನಡೆಸ್ತಾ ಇದ್ದಾರೆ. ನಿಜವಾಗಿಯೂ ಬಸವಾದಿ ಶಿವಶರಣರ ಮೌಲ್ಯಗಳು ಇವತ್ತು ಬಹಳ ಪ್ರಸ್ತುತವಾಗಿವೆ. ಸಮಾಜದ ಇಂದಿನ ಸ್ಥಿತಿಗತಿಗಳನ್ನು ಗಮನಿಸಿದಾಗ ಬಸವಾದಿ ಶಿವಶರಣರ ಮೌಲ್ಯಗಳು, ಆದರ್ಶಗಳು ನಮ್ಮ ಜನರಲ್ಲಿ ಹೆಚ್ಚು ಹೆಚ್ಚಾಗಿ ಬೆಳೆದು ಬರಬೇಕು ಅನ್ನುವಂಥ ಒಂದು ಆಸೆ ಎಲ್ಲರಲ್ಲಿ ಇರುವುದನ್ನು ನಾವು ನೋಡ್ತೀವಿ. ಬಸವಣ್ಣನವರು ಅಂಥ ಒಂದು ಅದ್ಭುತವಾಗಿರುವಂಥ ಶಕ್ತಿಯನ್ನು, ಸಾಮರ್ಥ್ಯವನ್ನು ಪಡೆದಂಥವರು. ಹನ್ನೆರಡನೇ ಶತಮಾನದಲ್ಲಿ ಒಂದು ಅದ್ಭುತವಾಗಿರುವಂಥ ಒಂದು ಕ್ರಾಂತಿಯನ್ನು ಮಾಡಿದಂಥ, ಯಾವ ಕ್ರಾಂತಿಯನ್ನು ಇತಿಹಾಸದಲ್ಲಿ ನಾವು ಸಮಾಜೋಧಾರ್ಮಿಕ ಕ್ರಾಂತಿ ಅಂತ ಕರಿತೀವಿ, ಅಂಥ ಒಂದು ಕ್ರಾಂತಿಯನ್ನು ಮಾಡಿದಂಥ ಮಹಾನ್ ವ್ಯಕ್ತಿ ಬಸವಣ್ಣನವರು. ಮಾನವತಾವಾದಿ ಅಂತ ಕರಿತೀವಿ ಅವರನ್ನ. ಬಸವಣ್ಣನವರು ಎಂಥವರು? ಮಹಾಮಾನವತಾವಾದಿ, ವಿಶ್ವಗುರು, ಜಗಜ್ಯೋತಿ, ಇಂಥ ಎಲ್ಲ ಅನೇಕ ಅನ್ವರ್ಥಕ ನಾಮಗಳಿಂದ ಪ್ರಕೀರ್ತಿತರಾಗಿರುವಂಥ ಬಸವಣ್ಣನವರು ಆ ಕಾಲದ ಸಮಾಜದಲ್ಲಿ ಒಂದು ಅದ್ಭುತವಾಗಿರುವಂಥ ಒಂದು ಪರಿವರ್ತನೆಯನ್ನು ತರುವಂಥ ಕೆಲಸ ಮಾಡಿದರು. ಇವತ್ತಿಗೂ ಕೂಡ ಅಂಥ ಒಂದು ಪರಿವರ್ತನೆ ಅವಶ್ಯಕತೆ ಇದೆ ಅನ್ನೋದನ್ನು ನಾವು ಯಾವ ಕಾಲಕ್ಕೂ ಮರಿಬಾರದು. ಅಂಥ ಬಸವಾದಿ ಶಿವಶರಣರ ಸ್ಮರಣೆಯನ್ನು ಮಾಡೋದ್ರ ಮೂಲಕ, ಅವರ ಮೌಲ್ಯಗಳನ್ನು ಬದುಕಿನಲ್ಲಿ ಅಳವಡಿಸಿಕೊಳ್ಳೋದ್ರ ಮೂಲಕ ಅಂಥ ಒಂದು ಪರಿವರ್ತನೆಯನ್ನು ಇವತ್ತಿಗೂ ಕೂಡ ತರಲಿಕ್ಕೆ ಸಾಧ್ಯ ಇದೆ.
ಬಸವಣ್ಣನವರನ್ನು ಆ ಕಾಲದ ಅನೇಕ ಜನ ಶಿವಶರಣರು ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ಸ್ಮರಿಸಿಕೊಳ್ಳುವುದನ್ನು, ಸ್ತುತಿಸುವುದನ್ನು ನಾವೆಲ್ಲ ನೋಡ್ತಾ ಇದ್ದೇವೆ. ಅಲ್ಲಮ ಪ್ರಭು ಬಸವಣ್ಣನವರನ್ನು ಕುರಿತು ಒಂದು ಮಾತು ಹೇಳ್ತಾನೆ, ಮಹಾಮಹಿಮ ಸಂಗನ ಬಸವಣ್ಣ. ಸಂಗನ ಬಸವಣ್ಣ ಎಂಥವ? ಮಹಾಮಹಿಮ. ಸಂಗನ ಬಸವಣ್ಣ ಎನಗೆಯೂ ಗುರು, ನಿನಗೆಯೂ ಗುರು, ಜಗವೆಲ್ಲಕ್ಕೂ ಗುರು ಕಾನ ಗುಹೇಶ್ವರ. ಸಂಗನ ಬಸವಣ್ಣ ಎಂಥ ಅದ್ಭುತವಾಗಿರುವಂಥ ಮಹಾತ್ಮ ಅಂದರೆ ಅವನು ನನಗೆ ಗುರು. ಯಾರು ಹೇಳ್ತಾರೆ ಈ ಮಾತನ್ನ? ಅಲ್ಲಮ ಪ್ರಭು ಹೇಳ್ತಾನೆ, ನನಗೆ ಸಂಗನ ಬಸವಣ್ಣ ಗುರು, ನನಗಷ್ಟೇ ಅಲ್ಲ ನಿನಗೆಯೂ ಗುರು. ಯಾರಿಗೆ ಹೇಳ್ತಾನೆ? ದೇವರಿಗೆ ಹೇಳ್ತಾನೆ. ದೇವರಿಗೂ ಕೂಡ ಗುರುವಾಗುವಂಥ ಒಂದು ಶಕ್ತಿಯನ್ನ ಪಡೆದಿರುವಂಥವ್ರು ಯಾರು? ಸಂಗನ ಬಸವಣ್ಣ. ಜಗವೆಲ್ಲಕ್ಕೂ ಗುರು ಕಾನ ಗುಹೇಶ್ವರ. ಆ ಕಾಲದ ಶರಣರು ಬಸವಣ್ಣನವರನ್ನ ಗುರುವಾಗಿ, ಜಗದ್ಗುರುವಾಗಿ, ವಿಶ್ವಗುರುವಾಗಿ ನೋಡಿರುವುದನ್ನು ನಾವು ಇವತ್ತು ನೋಡ್ತಾ ಇದ್ದೇವೆ. ಅಂಥ ಒಂದು ಅದ್ಭುತವಾಗಿರುವಂಥ ವ್ಯಕ್ತಿತ್ವವನ್ನು ಪಡೆದಿರುವಂಥ ಮಹಾತ್ಮ ಯಾರು ಅಂದರೆ ಬಸವಣ್ಣನವರು. ಕಲ್ಯಾಣ ಅನ್ನುವಂಥದ್ದೇ ಒಂದು ಪನತಿ. ಪನತಿ ಗೊತ್ತಲ್ಲ ನಿಮಗೆಲ್ಲ, ದೀಪಾವಳಿ ಒಳಗೆಲ್ಲ ನೀವು ದೀಪ ಹಚ್ತೀರಿ. ಕಲ್ಯಾಣ ಅನ್ನುವಂಥ ಒಂದು ಪಂಕ್ತಿ ಅಲ್ಲಮ ಪ್ರಭು ಈ ಮಾತನ್ನು ಹೇಳ್ತಾನೆ. ಕಲ್ಯಾಣ ಅನ್ನುವಂಥ ಒಂದು ಪನತಿಯೊಳಗ ತೈಲ ಯಾವುದು ಅಂದರೆ ಭಕ್ತಿಯ ರಸ ಅನ್ನುವಂಥ ಒಂದು ತೈಲ. ಅದಕ್ಕೆ ಭಕ್ತಿ ಯಾವುದು ಅಂದರೆ ಆಚಾರ ಅನ್ನುವಂಥ ಒಂದು ಭಕ್ತಿ. ಕಲ್ಯಾಣವೆಂಬ ಪನತೆಯಲ್ಲಿ ಭಕ್ತಿ ರಸವೆಂಬ ತೈಲವ ನೆರೆದು ಆಚಾರವೆಂಬ ಬತ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು ತೊಳಗಿ ಬೆಳಗು ತಿರ್ದಿತಯ್ಯ ಶಿವನ ಪ್ರಕಾಶ. ಎಷ್ಟು ಅದ್ಭುತವಾಗಿ ಹೇಳ್ತಾರೆ ಬಸವಣ್ಣನವರು. ಎಂಥ ಪ್ರಕಾಶ ಅಂದರೆ ಶಿವಪ್ರಕಾಶ, ಜಗಜ್ಯೋತಿ, ಜಗವನ್ನೇ ಬೆಳಗುವಂಥ ಒಂದು ಜ್ಯೋತಿ ಯಾರಾದರೂ ಇದ್ದರೆ ಅವರು ವಿಶ್ವಗುರು ಬಸವಣ್ಣನವರು ಅನ್ನೋದನ್ನು ನೆನಪಿಸ್ಕೊಳ್ಬೇಕು. ಅಂಥ ಬಸವಣ್ಣನವರನ್ನು ಅನೇಕ ಜನ ಶರಣರು ಮನದುಂಬಿ ಹೃದಯ ತುಂಬಿ ಸ್ತುತಿಸುವುದನ್ನು ವಚನಗಳಲ್ಲಿ ಇವತ್ತು ನಾವು ನೋಡ್ತಾ ಇದ್ದೇವೆ. ಆ ಕಾಲದ ಶರಣರಿಗೆ ಅಷ್ಟೇ ಅಲ್ಲ, ಆ ಕಾಲದಿಂದ ಇಂದಿನವರೆಗೆ ಇರುವಂಥ ಎಲ್ಲ ಧಾರ್ಮಿಕ ಮನೋಭಾವದ ಬಸವಾನುಯಾಯಿಗಳಿಗೆ ಬಸವ ಅನ್ನುವಂಥ ಮೂರಕ್ಷರಗಳೇ ಮಂತ್ರ. ನಮ್ಮ ಪೂಜ್ಯರು ಪುರಾಣ ಪ್ರವಚನದ ಪ್ರಾರಂಭದಲ್ಲಿ ನಿಮ್ಮೆಲ್ಲರಿಗೂ ಪ್ರಾರ್ಥನೆ ಮಾಡಿಸಿದರು, ಶಿವನೇ ಬಸವ, ಬಸವ ಶಿವನೇ, ಶಿವನೇ ಬಸವ, ಬಸವ ಶಿವನೇ. ನೋಡ್ರಿ, ಶಿವನೇ ಬಸವ, ಬಸವ ಶಿವನೇ, ಶಿವ ಬೇರೆ ಅಲ್ಲ ಬಸವ ಬೇರೆ ಅಲ್ಲ ಅನ್ನುವಂಥ ಒಂದು ರೀತಿಯಲ್ಲಿ ಇವತ್ತು ಬಸವಣ್ಣನವರನ್ನ ಹೃದಯ ತುಂಬಿ ಸ್ತುತಿಸುವುದನ್ನು ನಾವೆಲ್ಲ ನೋಡ್ತಾ ಇದ್ದೀವಿ. ಹನ್ನೆರಡನೇ ಶತಮಾನದ ಶರಣರಿಗಂತರೂ ಬಸವ ಅನ್ನುವಂಥ ಮೂರಕ್ಷರಗಳೇ ಮಂತ್ರ ಸ್ವರೂಪ.
ಬಸವ ಬಸವ ಬಸವ, ಏಳುವಾಗ ಬಸವ, ಮಲಗುವಾಗ ಬಸವ, ಉಣ್ಣುವಾಗ ಬಸವ, ಉಡುವಾಗ ಬಸವ, ನಡೆಯುವಾಗ ಬಸವ, ನುಡಿಯುವಾಗ ಬಸವ ಅಂಥ ಒಂದು ಅದ್ಭುತವಾಗಿರುವಂಥ ಒಂದು ಬಸವ ಅನ್ನುವಂಥ ಮೂರಕ್ಷರಗಳನ್ನು ಅವರು ಪಠಿಸ್ತಾ ಇದ್ರು ಅನ್ನೋದನ್ನು ಗಮನಿಸಿದಾಗ ಆ ಬಸವ ಅನ್ನುವಂಥ ಮೂರಕ್ಷರಗಳಲ್ಲಿರುವಂಥ ಒಂದು ಶಕ್ತಿ ಅಂಥದ್ದು ಅನ್ನೋದು ನಮಗೆ ಗೊತ್ತಾಗ್ತದೆ. ಮಡಿವಾಳ ಮಾಚಿದೇವರು ಒಂದು ಕಡೆಗೆ ಹೇಳ್ತಾರೆ, ಬಸವ ಬರೆದು ಬಂದಿರುವಂಥ ಮಹಿಳಾ ಮಣಿ, ಇಡೀ ದೇಶದ ಶ್ರೇಷ್ಠ ಮಹಿಳಾ ಸಾಧಕಿ ಯಾರು ಅಂದರೆ ಅಕ್ಕ ಮಹಾದೇವಿ. ನೋಡಿ, ನೆನಪಿನಾಗ ಇಟ್ಕೊಳ್ಳಿ. ಇವತ್ತು ಅಕ್ಕ ಮಹಾದೇವಿ ಚರಿತ್ರೆಯನ್ನು ಅವ್ರು ಹೇಳಿರುವುದಕ್ಕೂ ಅಕ್ಕನ ಬಳಗದ ಅಮೃತ ಮಹೋತ್ಸವ ಇಲ್ಲಿ ನಡೆದಿರುವುದಕ್ಕೂ ಎಷ್ಟು ಅನ್ಯೋನ್ಯವಾಗಿರುವಂತಹ ಸಂಬಂಧ ಇದೆ. ನಮ್ಮ ಪೂಜ್ಯರು ಅಕ್ಕನ ಬಳಗದ ಈ ಅಮೃತ ಮಹೋತ್ಸವ ಸಂದರ್ಭದಲ್ಲಿ ಅಕ್ಕನ ಚರಿತ್ರೆಯನ್ನು ಸುಂದರವಾಗಿ ತಮಗೆಲ್ಲ ತಿಳಿಸಿಕೊಡುವಂಥ ಕೆಲಸ ಮಾಡಿದರು. ಬಸವ ಜಯಂತಿ ಪ್ರಾರಂಭವಾಗಿ ಒಂದು ನೂರ ಹನ್ನೆರಡು ವರ್ಷಗಳಾದವು. ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಧಾರವಾಡದ ಮೃತ್ಯುಂಜಯಪ್ಪಗಳವರ ಮಾರ್ಗದರ್ಶನದಲ್ಲಿ ಹರ್ಡೇಕರ್ ಮಂಜಪ್ಪನವರು ಬಸವ ಜಯಂತಿಯನ್ನ ಪ್ರಾರಂಭ ಮಾಡಿದರು. ಘನತೆಯನ್ನು ತಂದುಕೊಟ್ಟಿರುವಂತಹ, ಗೌರವವನ್ನು ತಂದುಕೊಟ್ಟಿರುವಂತಹ ಒಬ್ಬ ಶ್ರೇಷ್ಠ ಸಾಧಕಿ ಅಕ್ಕ ಮಹಾದೇವಿ ಅನ್ನೋದನ್ನು ನಾವು ಗಮನಿಸಬೇಕು. ಅಕ್ಕ ಮಹಾದೇವಿ ವಚನಗಳು ಪ್ರತಿನಿತ್ಯ ನಮ್ಮ ತಾಯಿಯಂದಿರು ಓದಬೇಕು. ನೊಂದ ಬದುಕಿಗೆ ಸಾಂತ್ವನವನ್ನು ಹೇಳುವಂಥ ಅನೇಕ ವಚನಗಳು ಅಕ್ಕನ ವಚನಗಳಿಲ್ಲ. ಅಂಥ ಒಂದು ಅದ್ಭುತವಾಗಿರುವಂಥ ಅನುಭಾವಿ. ಇವತ್ತಿನ ಇಪ್ಪತ್ತೊಂದನೇ ಶತಮಾನದ ವಿಜ್ಞಾನಿಗಳು ಕಂಡುಕೊಂಡಿರುವಂಥ ಸತ್ಯವನ್ನ ಒಂಬತ್ತು ನೂರು ವರ್ಷಗಳ ಹಿಂದೆ ಹೇಳ್ತಾಳೆ ಅಕ್ಕ ಮಹಾದೇವಿ. ಅಂತ ಒಂದು ಅದ್ಭುತವಾಗಿರುವಂಥ ಒಂದು ಜ್ಞಾನ ಅಕ್ಕ ಮಹಾದೇವಿಯಲ್ಲಿ. ಇದನ್ನೆಲ್ಲ ನಾವು ಗಮನಿಸಿದಾಗ ಅಕ್ಕ ಮಹಾದೇವಿ ಇವತ್ತು ಎಂಥ ಒಂದು ಅದ್ಭುತವಾಗಿರುವಂತಹ ಜ್ಞಾನ. ಅಕ್ಕ ಮಹಾದೇವಿ ವಚನಗಳಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತಹ ವಚನಗಳು ಬರ್ತಾವೆ, ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ವಚನಗಳದಾವೆ, ಸಮಾಜಕ್ಕೆ ಸಂಬಂಧಪಟ್ಟಿರುವಂತಹ ವಚನಗಳು ಬರ್ತಾವೆ, ಧರ್ಮ ತತ್ವಜ್ಞಾನಕ್ಕೆ ಸಂಬಂಧಪಟ್ಟಿರುವಂತಹ ವಚನಗಳು ಬರ್ತಾವೆ. ಅಂಥ ಒಂದು ವಚನಗಳನ್ನು ಓದಿದಾಗ ಅಕ್ಕನ ಜ್ಞಾನ ಎಷ್ಟು ಅದ್ಭುತವಾಗಿತ್ತು ಅನ್ನೋದು ನಮಗೆ ಮನವರಿಕೆ ಆಗ್ತದೆ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಗಳ ಚೇಷ್ಟೆಗೆ ಮನವೇ ಬೀಜ ಅಂತ ಹೇಳ್ತಾಳೆ. ಇವತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ಯಾವುದನ್ನ ಅಕ್ಕ ಮಹಾದೇವಿ ಹನ್ನೆರಡನೇ ಶತಮಾನದಲ್ಲಿ ಹೇಳಿದ್ಲು ಅದನ್ನ ಇಪ್ಪತ್ತೊಂದನೇ ಶತಮಾನದಲ್ಲಿ ಇವತ್ತು ನಾವು ಪ್ರತ್ಯಕ್ಷವಾಗಿ ನೋಡ್ತಾ ಇದ್ದೇವೆ. ಲೋಕದ ಚೇಷ್ಟೆಗೆ ಯಾರು ಬೀಜ?
ಸೂರ್ಯ ಬೀಜ. ಸೂರ್ಯ ಇಲ್ಲದೆ ಹೋದರೆ ಲೋಕದ ಯಾವ ಜೀವಿಗಳು ಕೂಡ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಸೂರ್ಯನಿಂದ ಮಳೆ, ಸೂರ್ಯನಿಂದ ಬೆಳೆ, ಎಲ್ಲ ಜೀವಿಗಳು ಬದುಕುವುದಕ್ಕೆ ಮೂಲ ಕಾರಣ ಯಾರು ಅಂದ್ರೆ ಸೂರ್ಯ. ಸೂರ್ಯನಲ್ಲಿ ಅಂಥ ಒಂದು ಶಕ್ತಿ ಇದೆ. ಇವತ್ತು ನಾವು ನೋಡ್ತೀವಿ, ಸೋಲಾರ್ ಎನರ್ಜಿ ಬಗ್ಗೆ ನಾವು ಮಾತಾಡ್ತೀವಿ. ಒಂಬತ್ತು ನೂರು ವರ್ಷಗಳ ಹಿಂದೆ ಸೂರ್ಯನ ಶಕ್ತಿಯನ್ನು ಕುರಿತು ಅಕ್ಕ ಮಹಾದೇವಿ ಹೇಳ್ತಾರೆ. ಅದನ್ನೊಂದು ರೂಪಕವಾಗಿ ಬಳಸಿಕೊಳ್ತಾಳೆ. ಕರ್ಣಂಗಳ ಚೇಷ್ಟೆಗೆ ಮನವೇ ಬೀಜ. ನಮ್ಮ ಈ ಶರೀರದಲ್ಲಿರುವಂಥ ಇಂದ್ರಿಯಗಳಿಗೆ ಮೂಲ ಯಾವುದು ಅಂದರೆ ಮನಸ್ಸು. ಈ ಎಲ್ಲ ಇಂದ್ರಿಯಗಳು ತಮ್ಮ ತಮ್ಮ ಚಟುವಟಿಕೆಗಳನ್ನು ನಡೆಸಬೇಕಾಗಿದ್ರೆ ಅದರ ಹಿಂದೆ ಮನಸ್ಸು ಇದೆ ಅನ್ನೋದನ್ನು ಅಕ್ಕ ಮಹಾದೇವಿ ಗುರುಸ್ತಾಳೆ. ಜಗತ್ತಿನ ಈ ಸಂಚಲನಕ್ಕೆ ಸೂರ್ಯ ಕಾರಣ ಆದಂತೆ ಈ ಇಂದ್ರಿಯಗಳ ಸಂಚಲನಕ್ಕೆ ಮನಸ್ಸು ಕಾರಣ. ಅದನ್ನೇ ಹೇಳ್ತಾಳೆ. ಅಂಥ ಒಂದು ಮನಸ್ಸನ್ನ ನಾವು ಭಗವಂತನಲ್ಲಿಟ್ಟರೆ ನಮಗೆ ಭವ ಇಲ್ಲ, ಭಯ ಇಲ್ಲ. ಅಂಥ ಒಂದು ಅದ್ಭುತವಾಗಿರುವಂಥ ಜ್ಞಾನಬೋಧನೆಯನ್ನು ಮಾಡಿರುವಂಥ ಅಕ್ಕ ಮಹಾದೇವಿ ಇವತ್ತು ಮಹಿಳಾ ಕುಲಕ್ಕೆ ಕೀರ್ತಿಯನ್ನು ತಂದುಕೊಟ್ಟಿರುವಂಥ ಒಬ್ಬ ಮಹಾಸಾಧಕಿ ಅನ್ನೋದನ್ನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಬೇಕು. ಆ ಒಂದು ಹಿನ್ನೆಲೆಯಲ್ಲಿ ಈ ಅಕ್ಕನ ಬಳಗಗಳ ಮೂಲಕ ತಾವೆಲ್ಲ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡುವಂಥ ಕೆಲಸ ಮಾಡಬೇಕು. ನಾವೆಲ್ಲ ಬಯಸ್ತೀವಿ ನಮ್ಮ ಮಕ್ಕಳು ಒಳ್ಳೆಯವರಾಗಬೇಕು, ನಮ್ಮ ಮಕ್ಕಳು ಒಳ್ಳೆಯ ನಾಗರಿಕರಾಗಿ ತಮ್ಮ ಬದುಕನ್ನು ಸಾಗಿಸಬೇಕು ಅಂತ ಬಯಸ್ತೀವಿ. ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡದೆ ಹೋದರೆ ನಮ್ಮ ಮಕ್ಕಳು ಒಳ್ಳೆಯ ನಾಗರಿಕರಾಗಿ ಬೆಳೆದು ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸಂಸ್ಕಾರ ಬೇಕು ನಮ್ಮ ಮಕ್ಕಳಿಗೆ. ನಮ್ಮ ಸಂಸ್ಕೃತಿಯನ್ನ ಕಲಿಸ್ಕೊಡುವಂಥ ಕೆಲಸ ನಡಿಬೇಕು. ಯಾಕಂದ್ರೆ ಮಕ್ಕಳನ್ನ ನಾವು ಇಲ್ಲೇ ತಯಾರು ಮಾಡೋದು, ಬೇರೆ ದೇಶದಿಂದ ತರಕ್ಕಾಗಂಗಿಲ್ಲ. ನಮಗೆ ಜೋಳ ಕಡಿಮೆ ಬಿದ್ದರೆ ಅಮೇರಿಕ, ಆಸ್ಟ್ರೇಲಿಯಾದಿಂದ ತರಿಸ್ಬೋದು, ಗೋಧಿ ಕಡಿಮೆ ಬಿದ್ದರೆ ಅಲ್ಲಿಂದ ತರಿಸ್ಬೋದು. ಮಕ್ಕಳು ಕಡಿಮೆ ಬಿದ್ದರೆ ಒಳ್ಳೆಯ ಸಂಸ್ಕಾರವಂತ ಮಕ್ಕಳು ನಮಗೆ ದೊರೆಯದೆ ಹೋದರೆ ನಾವು ಆ ಮಕ್ಕಳನ್ನ ಬೇರೆ ದೇಶದಿಂದ ತರಿಸ್ಕೊಳ್ಳಿಕ್ಕೆ, ಆಮದು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕಾಗಿ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡುವಂಥ ಆ ಒಂದು ಕಾರ್ಯವನ್ನು ಮಾಡಿದಂಥ ಅಕ್ಕನ ಬಳಗದ ಅಮೃತ ಮಹೋತ್ಸವ ಇಲ್ಲಿ ನಡೆದಿದೆ. ಇನ್ನು ಅನುಭವ ಮಂಟಪದ ಲೋಕಾರ್ಪಣೆ ಆಯ್ತು. ಅನುಭವ ಮಂಟಪ ನಮ್ಮ ಪೂಜ್ಯರಾಗಿರುವಂಥ ಶಂಕರ ರಾಜೇಂದ್ರ ಸ್ವಾಮಿಗಳವರು ಎಷ್ಟು ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ. ಆ ಅನುಭವ ಮಂಟಪದಲ್ಲಿ ಮದುವೆ ಮುಂಜುವೆ ಮಾಡ್ಕೊಳ್ಳೋದು ಸರಿಯೇ, ಅದರ ಜೊತೆಗೆ ನಿರಂತರವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡಿಬೇಕು, ಜನರಿಗೆ ಸಂಸ್ಕಾರವನ್ನು ಕೊಡುವಂಥ ಚಟುವಟಿಕೆಗಳು ಅಲ್ಲಿ ನಡಿಬೇಕು. ಯಾಕಂದರೆ ಇವತ್ತು ನಮ್ಮ ಮಠಗಳು ಕೇವಲ ಧಾರ್ಮಿಕ ಕೇಂದ್ರಗಳಾಗಿ ಉಳಿದಿಲ್ಲ, ಇವತ್ತು ಸಾಂಸ್ಕೃತಿಕ ಕೇಂದ್ರಗಳಾಗಿ ಕೂಡ ಕಾರ್ಯವನ್ನು ಮಾಡ್ತಾ ಇರೋದನ್ನು ಗಮನಿಸ್ತಾ ಇದ್ದೇವೆ. ಆ ಒಂದು ಹಿನ್ನೆಲೆಯಲ್ಲಿ ಅನುಭವ ಮಂಟಪ ಒಳ್ಳೆಯದನ್ನು ಚಿಂತನೆ ಮಾಡುವಂಥ ಅನುಭವದ ಚಿಂತನೆ ನಿರಂತರವಾಗಿ ನಡೆಯುವಂಥ ಒಂದು ಕಾರ್ಯವನ್ನು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೇನೆ.
ರಾಜೇಂದ್ರ ಮಹಾಸ್ವಾಮಿಗಳವರು ಮಠ ಕಟ್ಟಿದರೆ ಆ ಮಠಕ್ಕೆ ಬಂಗಾರದ ಕಳಶ ಇಟ್ಟಂಥವ್ರು ಪೂಜ್ಯ ಶಂಕರ ರಾಜೇಂದ್ರ ಮಹಾಸ್ವಾಮಿಗಳು ಅನ್ನುವಂಥದ್ದು ಬಹಳ ಹೆಮ್ಮೆ ಪಡಬೇಕಾಗಿರುವಂಥದ್ದು. ಅವರ ಪೀಠಾರೋಹಣದ ರಜತ ಮಹೋತ್ಸವವು ಕೂಡ ಈ ವೇದಿಕೆ ಮೂಲ ಜರುಗ್ತಾ ಇದೆ. ಅವರು ಎರಿಗೋನಾಳದಲ್ಲಿ ಒಂದು ಚಿಕ್ಕ ಹಳ್ಳಿಯಲ್ಲಿ ಬಹಳ ಅದ್ಧೂರಿಯಾದಂಥ ಅವರ ಒಂದು ರಜತೋತ್ಸವವನ್ನು ವಿಧಾಯಕವಾಗಿ ನೆರವೇರಿಸಿರುವಂಥದ್ದು ಮತ್ತೆ ಈ ಅಮೀನಗಡ ನಗರದಲ್ಲಿ ನೆರವೇರಿಸುವುದರೊಂದಿಗೆ ಇಲ್ಲಿಯವರೆಗೆ ಅಮೀನಗಡ ಅಂದರೆ ಅದು ಕರದಂಟಿಗೆ ಮಾತ್ರ ಹೆಸರುವಾಸಿಯಾಗಿತ್ತು ಅಂತ ನಾವು ಅನ್ಕೊಳ್ತಾ ಇದ್ದೀವಿ. ಇನ್ನು ಮುಂದೆ ಗಚ್ಚಿನ ಮಠಕ್ಕೂ ಕೂಡ ಇದೊಂದು ದೊಡ್ಡ ಹೆಸರಾಗಿ ನೆರವೇರ್ತದೆ ಎನ್ನುವಂಥದ್ದು ಅದು ಶಂಕರ ರಾಜೇಂದ್ರ ಸ್ವಾಮಿಗಳವರ ಕ್ರಿಯಾಶಕ್ತಿಗೆ ಹಿಡಿದ ಕನ್ನಡಿ ಅಂತ ಈ ಸಂದರ್ಭದಲ್ಲಿ ಭಾವಿಸ್ಕೊಳ್ತಾ ಇದೊಂದು ಅಪರೂಪವಾದ ದಿವ್ಯ ಸಂಗಮವನ್ನು ನಾವೆಲ್ಲರೂ ಕೂಡ ಕಾಣ್ತಾ ಇದ್ದೀವಿ. ಶ್ರೀಮಠ ಎಷ್ಟು ಅದ್ಧೂರಿಯಾಗಿ ಬದಲಾವಣೆ ಹೊಂದಿದೆ, ಎಷ್ಟು ಬೆಳವಣಿಗೆ ಹೊಂದಿದೆ ಎನ್ನುವಂಥದ್ದು ಇಲ್ಲಿನ ಶಿಕ್ಷಣ ಸಂಸ್ಥೆಗಳಾಗಿರ್ಬೋದು ಮತ್ತು ಮಠದ ಭೌತಿಕವಾದಂಥ ಕಟ್ಟಡಗಳಾಗಿರ್ಬೋದು. ಕೇವಲ ಕೋಟಿ ಕೋಟಿ ರೂಪಾಯಿ ಮೌಲ್ಯದ ಕಟ್ಟಡಗಳನ್ನು ಮಾತ್ರ ಅವರು ಕಟ್ಟಲಿಲ್ಲ, ಕೋಟಿಗೂ ಬೆಲೆ ಬಾಳುವ ಭಕ್ತರ ಮನಸ್ಸನ್ನು ಕಟ್ಟಿದ್ದಾರೆ ಎನ್ನುವುದಕ್ಕೆ ಶಂಕರ ರಾಜೇಂದ್ರ ಸ್ವಾಮಿಗಳವರು ನಮಗೆಲ್ಲ ಸಾಕ್ಷಿಯಾಗಿದ್ದಾರೆ ಎನ್ನುವಂಥದ್ದು. ಅಂಥ ಅಪರೂಪದ ಪೂಜ್ಯರ ಪಟ್ಟಾಧಿಕಾರದ ರಜತೋತ್ಸವವನ್ನು ಕೂಡ ಈ ಸಂದರ್ಭದಲ್ಲಿ ಆಚರಣೆ ಮಾಡಲಾಗ್ತಾ ಇದೆ. ಪರಮ ಪೂಜ್ಯ ಉಪ್ಪಿನ ಬೆಟಗೇರಿಯ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳವರ ಅಮೃತವಾಣಿಯಿಂದ ಬಸವ ಪುರಾಣವನ್ನು ನಾವೆಲ್ಲರೂ ಕೂಡ ಕೇಳ್ತಾ ಇದ್ದೇವೆ. ಇದೊಂದು ಅಪರೂಪವಾದಂತಹ ದಿವ್ಯ ಸಂಗಮ ಇದು. ನಾಡಿನ ತುಂಬೆಲ್ಲ ಬಸವ ಪುರಾಣಗಳ ಒಂದು ದೊಡ್ಡ ಪರಂಪರೆಯನ್ನ ನಾವೆಲ್ಲರೂ ಕೂಡ ಕಾಣ್ತಾ ಇದ್ದೇವೆ ಅನ್ನುವಂಥದ್ದು. ಅಂತಹ ಒಂದು ಅಪರೂಪದ ಬಸವ ಪುರಾಣ ಇದೊಂದು ಭಕ್ತಿ ಪರಂಪರೆಯನ್ನ ಬೆಳೆಸುವಂತಹದ್ದು. ತುರಗಾಯಿ ರಾಮಣ್ಣ ಒಬ್ಬ ಶರಣರು, ಅವರು ತನ್ನ ಆ, ವಚನದಲ್ಲಿ ಹೀಗೆ ಹೇಳ್ತಾರೆ. ಅವರು ಲೋಕಾರಭಿರಾಮವಾಗಿ ಬರೆಯುವಂಥ ವಚನಗಳಲ್ಲಿ ಬಹಳ ಅದ್ಭುತವಾದಂಥ ಅನುಭವ ಇದೆ ಎನ್ನುವಂಥದ್ದು. ಒಬ್ಬ ತುರಗಾಯಿ ರಾಮಣ್ಣ ಒಂದು ಕೋಲನ್ನು ಹಿಡಿದುಕೊಂಡು ಬಂದು ಹೇಗೆ ನೂರ ಐವತ್ತು ಎರಡ್ನೂರು ದನಗಳಿದ್ರು ಗೋವುಗಳಿದ್ರು ಕೂಡ ಒಂದೇ ಕೋಲಿನಿಂದ ಎಲ್ಲ ಪಶುಗಳನ್ನ ಒಂದೇ ಕಡೆ ಕೂಡಿಸ್ತಾನೆ ಒಬ್ಬ ಗೋಪಾಲಕ. ಹಾಗೆ ಇಡೀ ಎಲ್ಲ ಜನರ ಜಾತಿಯ ಜನರ ಒಂದುಗೂಡಿಸಿ ಒಂದೇ ಕಡೆಯಲ್ಲಿ ಕೂಡಿಸುವುದರೊಂದಿಗೆ ಅವರು ಕೋಲನ್ನು ಹಿಡಿದುಕೊಂಡು ಎಲ್ಲ ಗೋವುಗಳನ್ನ ಒಂದು ಕಡೆ ಕೂಡಿಸುವಂತ ಕೆಲ ತುರ್ಗಾಯಿ ರಾಮಣ್ಣ ಮಾಡುವುದಾದ್ರೆ, ನನ್ನಂತಹ ಒಬ್ಬ ಭವಿಗೆ ಲಿಂಗವನ್ನು ಕಟ್ಟುವುದರೊಂದಿಗೆ ಲಿಂಗ ಅನ್ನುವಂತಹ ಒಂದು ಕೊರಳಲ್ಲಿ ಗುದ್ದಿಯನ್ನು ಕಟ್ಟಿ ಎಲ್ಲಾ ಜಾತಿಯವರನ್ನು ಒಂದೇ ಕಡೆ ಕೂಡಿಸಿರುವಂತಹ ಶ್ರೇಯಸ್ಸು ಅದು ವಿಶ್ವಗುರು ಬಸವಣ್ಣನವರಿಗೆ ಸಲ್ತದೆ ಎನ್ನುವಂತಹದ್ದನ್ನ ಒಬ್ಬ ಶರಣರು ಹೇಳಬೇಕಾದ್ರೆ ಅವರ ಶಕ್ತಿ ಬಹಳ ದೊಡ್ಡದು ಅನ್ನುವಂಥದ್ದು ನಾವೆಲ್ಲ ಗಮನಿಸಬೇಕಾಗಿರುವಂಥದ್ದು. ಪೂಜ್ಯ ಬಸವ ಪುರಾಣವನ್ನ ಉಪ್ಪಿನ ಬೆಟಗೇರಿಯ ಪರಮ ಪೂಜ್ಯರು ಬಹಳ ಸುಂದರವಾಗಿ ಅವರ ವಾಣಿಯಿಂದ ಕೇಳ್ತಾ ಇದ್ದೀರಿ ತಾವೆಲ್ಲ. ನಾನು ಅನೇಕ ಸಂದರ್ಭದಲ್ಲಿ ನೆನಪಿಸ್ಕೊಳ್ತಿರ್ತೇನೆ. ಬಸವ ಪುರಾಣ ಅಂತಂದ್ರೆ ಅನೇಕ ಜನ ಹಿಂದಿನ ಹಿರಿಯ ಸ್ವಾಮೀಜಿಯವರು, ಅದರಲ್ಲಿ ವಿಶೇಷವಾಗಿ ರಾಜಗುರು ಪ್ರಭುರಾಜೇಂದ್ರ ಮಹಾಸ್ವಾಮಿಗಳವರು ಕೂಡ ಬಹಳ ಚೆನ್ನಾಗಿ ಪ್ರವಚನವನ್ನು ಮಾಡ್ತಾ ಇದ್ರು ಅಂತ ನಾವು ಕೇಳಿದ್ದೇವೆ, ಆದರ ಪ್ರವಚನವನ್ನು ನಾವು ನೋಡಿ ಕೇಳಿಲ್ಲ. ಆದ್ರೆ ಪೂಜ್ಯರನ್ನು ನಾವೆಲ್ಲ ಶಿವಯೋಗ ಮಂದಿರದಲ್ಲಿದ್ದಾಗ ಅವರ ದರ್ಶನ ಪಡೆದಿದ್ದೇವೆ, ಅವರನ್ನು ನೋಡಿದ್ದೇವೆ. ಬಹಳ ಶಿಸ್ತು ಮತ್ತು ಸಮಯ, ಶಿಸ್ತು ಮತ್ತು ಸಮಯವನ್ನ ಎಲ್ಲಿಯಾದರೂ ಉದಾಹರಣೆ ಕೊಡಬೇಕಾಯಿತು ಅಂತಂದ್ರೆ ಅದು ಪರಮ ಪೂಜ್ಯರಾದಂತಹ ರಾಜಗುರು ಪ್ರಭುರಾಜೇಂದ್ರ ಮಹಾಸ್ವಾಮಿಗಳವರಲ್ಲೇ ಕಾಣಬೇಕು ಅನ್ನುವಂಥದ್ದು. ಒಬ್ಬ ವ್ಯಕ್ತಿ ತಾನು ಬದುಕಿದ್ದಾಗ ಒಂದೇ ಕಡೆ ಸಿಗ್ತಾನೆ, ಒಂದೇ ಕಡೆ ದರ್ಶನ ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಅವರ ಲಿಂಗೈಕ್ಯದ ನಂತರ ಒಬ್ಬ ವ್ಯಕ್ತಿ ಸಹಸ್ರ ಸಹಸ್ರ ವ್ಯಕ್ತಿತ್ವವಾಗಿ ಆತ ಪರಿವರ್ತನೆ ಹೊಂದಾನೆ ಎನ್ನುವಂಥದ್ದು ಅನುಭವಿಗಳ ಮಾತಾಗಿರೋದ್ರಿಂದ ಪರಮ ಪೂಜ್ಯ ರಾಜಗುರು ಪ್ರಭುರಾಜೇಂದ್ರ ಮಹಾಸ್ವಾಮಿಗಳವರ ವಾಣಿಯನ್ನು ನಾವು ಕೇಳದೇ ಇರ್ಬೋದು. ಆದರೆ ಆಧುನಿಕ ದಿನಮಾನಗಳಲ್ಲಿ ನಮ್ಮ ನಾಡು ಕಂಡ ಅಪರೂಪದ ಬಸವ ಪುರಾಣವನ್ನು ಹೇಳುವಂಥ ಒಬ್ಬ ಶ್ರೇಷ್ಠ ಪ್ರವಚನಕಾರರು ಯಾರಾದರೂ ಕಾಣುವುದಾದರೆ ಅದು ಉಪ್ಪಿನ ಬೆಟಗೇರಿ ಪರಮ ಪೂಜ್ಯ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳವರ ವಾಣಿಯಿಂದ ನಾವೆಲ್ಲ ಕೇಳ್ತಾ ಇದ್ದೇವೆ. ಹೀಗಾಗಿ ಸಹಸ್ರ ಸಹಸ್ರ ಜನರು, ಹತ್ತಾರು ಸಾವಿರ ಜನರು ಸೇರಿ ಕೇಳುವಂಥ ಒಂದು ಪುಣ್ಯಮಯ ವಿಶೇಷಕ್ಕೆ ನಾವು ನೀವೆಲ್ಲರೂ ಕೂಡ ಭಾಗಿಯಾಗಿದ್ದೇವೆ. ಈ ಒಂದು.